ಇವತ್ತು ನಾನು ತೋರಿಸ್ತಿರೋ ರೆಸಿಪಿ ಬಂದು ಹೋಟೆಲ್ ಸ್ಟೈಲಲ್ಲಿ ರವೆ ದೋಸೆನ ಹೇಗೆ ಗರಿಗರಿಯಾಗಿ ಮಾಡ್ತಾರೆ ಅಂತ, ಅದೇ ರೀತಿ ಮನೆಯಲ್ಲೇ ಒಂದ್ಸಲಿ ಹೇಗೆ ಮಾಡೋದಂತ ತಿಳಿಸ್ಕೊಡ್ತೀನಿ, ನೋಡೋಣ ಬನ್ನಿ. ಒಂದು ಪಾತ್ರೆಗೆ ನಾನು ಈ ಬೌಲಲ್ಲಿ 1-2 ಬೌಲ್ ಆಗೋವಷ್ಟು ರವೆ ಹಾಕ್ತಾಯಿದ್ದೀನಿ. ನೀವು ಮೀಡಿಯಮ್ ರವೆನಾದರೂ ತಗೊಳ್ಳಿ, ಇಲ್ಲ ಚಿರೋಟಿ ರವೆನಾದರೂ ತಗೊಳ್ಳಿ. ಇವತ್ತು ನಾನು ಮೀಡಿಯಮ್ ರವೆನೇ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಯಾವ್ದು ರವೆ ಇರುತ್ತೆ, ಮಾಮೂಲಿ ಉಪ್ಪಿಗೆ ಮೀಡಿಯಮ್ ರವೆ ತರ್ತೀರಲ್ಲ, ಆ ರವೆ ಇದ್ದರೆ ಆ ರವೆನೇ ಹಾಕ್ಕೊಳ್ಳಿ, ಇಲ್ಲ ಚಿರೋಟಿ ರವೆ ಇದ್ದರೆ ಚಿರೋಟಿ ರವೆ ಹಾಕ್ಕೊಳ್ಳಿ. ನಾನು 2 ಬೌಲಷ್ಟು ರವೆ ಹಾಕ್ತಾಯಿದ್ದೀನಿ. ಹಾಗೆಯೇ 1 ಬೌಲಷ್ಟು ಅಕ್ಕಿ ಹಿಟ್ಟು ಹಾಕ್ತಿದ್ದೀನಿ. ನೋಡಿ, ಅದೇ ಬೌಲಲ್ಲಿ 1 ಬೌಲಷ್ಟು ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಮತ್ತು ಒಂದು ಅರ್ಧ ಬೌಲಷ್ಟು, ಮತ್ತು ಚಿಕ್ಕ ಬೌಲ್ ತೊಗೊಂಡಿದ್ದೀನಿ ನಾನು, ಆ ಬೌಲಲ್ಲಿ ಒಂದು ಅರ್ಧ ಬೌಲಷ್ಟು ಮೈದಾ ಹಿಟ್ಟು ಹಾಕ್ತಾಯಿದ್ದೀನಿ. ನೀವು ಗೋಧಿ ಹಿಟ್ಟಾದ್ರೂ ಹಾಕ್ಕೊಳ್ಳಿ, ಇಲ್ಲ ಮೈದಾ ಹಿಟ್ಟಾದ್ರೂ ಹಾಕ್ಕೊಳ್ಳಿ, ಯಾವುದಿರುತ್ತೆ ಅದನ್ನು ಹಾಕ್ಕೊಳ್ಳಿ. ಇದ್ರ ಜೊತೆ ನಾನು 1 ಬೌಲ್ ಆಗೋವಷ್ಟು ಹಸಿ ತೆಂಗಿನಕಾಯಿ ತುರಿ ಹಾಕ್ತಾಯಿದ್ದೀನಿ. ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಖಾರಕ್ಕೆ ನೋಡ್ಕೊಂಡು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ. ಹಾಗೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಹಾಗೆ 1 ಬೌಲಷ್ಟು ನೋಡಿ ಈರುಳ್ಳಿನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೆ, ಆ ಈರುಳ್ಳಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಹಿಂಗೆ ಹಾಕೋಣ, ಹಿಂಗೆ ಹಾಕಿದರೆ ಗರ್ಗರಿಯಾಗಿ ಮತ್ತು ಟೇಸ್ಟಿಯಾಗಿರ್ತೈತೆ. ಒಂದು ಕಾಲು ಸ್ಪೂನಷ್ಟು ಹಿಂಗೆ ಹಾಕೋಣ. ನಾನು LG ಹಿಂಗೆ ಬಳಸಿದ್ದೀನಿ, ನೀವು ಯಾವ್ದು ಹಿಂಗಿರುತ್ತೋ ಅದು ಹಿಂಗೆ ಹಾಕ್ಕೊಳ್ಳಿ. ಸ್ವಲ್ಪ ಖಾರದ ಪುಡಿ ಹಾಕೋಣ. ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಖಾರದ ಪುಡಿ ನೋಡ್ಕೊಂಡು ಹಾಕೊಳ್ಳಿ. ಕಲರ್ಗೋಸ್ಕರ ಖಾರದ ಪುಡಿ ಹಾಕ್ತಾಯಿದ್ದೀನಿ, ಚೆನ್ನಾಗಿರುತ್ತೆ ದೋಸೆ ಕಲರು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಉಪ್ಪು ನೀವು ಎಷ್ಟು ಹಿಟ್ಟು ಕಲಿಸ್ಕೊಳ್ತೀರಿ ಅದ್ರ ಮೇಲೆ ನೋಡ್ಕೊಂಡು ನೀವು ಉಪ್ಪು ಹಾಕೊಳ್ಳಿ. ಈಗ ನಾನು ಒಂದು ಸ್ಪೂನಷ್ಟು ತುಪ್ಪನ ಬಿಸಿ ಮಾಡಿಟ್ಕೊಂಡಿದ್ದೆ, ಆ ತುಪ್ಪ ಹಾಕ್ತಾಯಿದ್ದೀನಿ ನೋಡಿ. ತುಂಬ ಚೆನ್ನಾಗಿರುತ್ತೆ ಈ ಥರ ಕಲಸುವಲ್ಲೇ ತುಪ್ಪ ಹಾಕಿ ಕಲಸಿ ಮಾಡಿದರೆ ಟೇಸ್ಟು ಚೆನ್ನಾಗಿರುತ್ತೆ, ಹಾಗೆ ಪರಿಮಳನೂ ಚೆನ್ನಾಗಿರುತ್ತೆ. ಹಾಗಾಗಿ ಇವಾಗ ಎಲ್ಲ ಒಂದ್ಸಲಿ ಕೈಯಲ್ಲೇ ಮಿಕ್ಸ್ ಮಾಡೋಣ, ನೀರು ಹಾಕ್ದಲೇ ಎಲ್ಲ ಕೈಯಲ್ಲಿ ಮಿಕ್ಸ್ ಮಾಡೋಣ. ಕೈಯಲ್ಲಿ ಎಲ್ಲ ಒಂದ್ಸಲಿ ಈ ಪೌಡ್ರನ್ನ ಮಿಕ್ಸ್ ಮಾಡಿದ್ದೀನಿ ನೋಡಿ. ಎಲ್ಲ ಈ ಥರ ಮಿಕ್ಸ್ ಮಾಡಬೇಕು. ಈಗ ನಾನು ಯಾವ ಬೌಲಲ್ಲಿ ರವೆ ತಗೊಂಡಿದ್ನೋ ಅದೇ ಬೌಲಲ್ಲಿ ಅಳತೆ ಮಾಡಿ ನೀರು ಹಾಕ್ತಾಯಿದ್ದೀನಿ. ನೀವು ಅಂದಾಜಿನ ಮೇಲೆ ಹಾಕ್ಕೊಳಂಗಿದ್ರೆ ಅಂದಾಜಿನ ಮೇಲೆ ಆದರೂ ಹಾಕ್ಕೊಳ್ಳಿ. ನಾನು 2 ಕಪ್ ರವೆ 1 ಕಪ್ ಅಕ್ಕಿ ಹಿಟ್ಟು ತಗೊಂಡಿದ್ದೆ, ಒಟ್ಟು ಟೋಟಲ್ 3 ಕಪ್ಪು, ಅರ್ಧ ಕಪ್ ಮೈದಾ ಹಿಟ್ಟು, 3.5 ಕಪ್ ಆಗಿತ್ತು. 7 ಕಪ್ ನೀರು ಹಾಕಬೇಕು. ಈಗ ಫಸ್ಟು ನಾನು 5 ಬೌಲಷ್ಟು ನೀರು ಹಾಕ್ಬಿಟ್ಟು ಕಲಸಿಡ್ತಾಯಿದ್ದೀನಿ ನೋಡಿ. ಈ ಬೌಲಲ್ಲಿ 5 ಬೌಲು ನೀರು ಹಾಕೋಣ. ನೋಡಿ, ಕೈಯಲ್ಲೆಲ್ಲನ ಕಲಸಿದ್ದೆಲ್ಲ ರೆಡಿಯಾಗಿದೆ. ಇದನ್ನೀಗ ಒಂದು ಅರ್ಧ ಗಂಟೆಯಿಂದ 1 ಗಂಟೆ ಟೈಮ್ ಇದ್ದರೆ 1 ಅವರ್ ಬಿಡಿ. ಟೈಮ್ ಏನಾರು ಇಲ್ಲ ನಿಮ್ಮ ಹತ್ರ ಅಂದರೆ ಅರ್ಧ ಗಂಟೆ ಬಿಟ್ಟರೆ ಸಾಕಾಗುತ್ತೆ. ಒಂದು ಅರ್ಧ ಗಂಟೆ ನೆನೆಯಕ್ಕೆ ಬಿಡೋಣ. ಒಂದು ಕ್ಯಾಪ್ ಕ್ಲೋಸ್ ಮಾಡಿ ಹಿಟ್ಟು ಒಂದು ಅರ್ಧ ಗಂಟೆ ನೆನ್ಕೊಳ್ಳಿ. ರವೆ ಎಲ್ಲನ ದಪ್ಪ ಆಗಿ ಹರಡುತ್ತೆ. ಆಗ ಇನ್ನೂ ಸ್ವಲ್ಪ ನೀರು ಬೇಕಂದರೆ ನಾವು ಹಾಕ್ಕೋಬೋದು. ಒಂದು ಅರ್ಧ ಗಂಟೆ ಬಿಟ್ಟರೆ ಸಾಕಾಗುತ್ತೆ. ಅರ್ಧ ಗಂಟೆ ನೆನೆಯಕ್ಕೆ ಬಿಟ್ಟಿದ್ದೆ ನೋಡಿ, ಅರ್ಧ ಗಂಟೆ ಆಗಿದೆ, ನೆಂದಿದೆ.
ಈಗ ನೋಡಿ, ಸ್ವಲ್ಪ ಗಟ್ಟಿಯಾಗಿದೆ, ಯಾಕಂದರೆ ರವೆ ಎಲ್ಲ ಅಳ್ಕೊಳುತ್ತಲ್ಲ, ಹಂಗಾಗಿ ಸ್ವಲ್ಪ ಗಟ್ಟಿಯಾಗಿದೆ. ಇನ್ನೂ ಒಂದು ಬೌಲಷ್ಟು ನೀರು ಹಾಕೋಣ. ನೀರು ಹಾಕಿ ಎಲ್ಲ ಒಂದ್ಸರಿ ಮಿಕ್ಸ್ ಮಾಡೋಣ. ನೋಡಿ, ಇಷ್ಟು ಅದಕ್ಕಿರಬೇಕು. ಇಷ್ಟು ಅದಕ್ಕಿದ್ರೆ ಕರೆಕ್ಟಾಗಿ ದೋಸೆ ಬರುತ್ತೆ. ಈಗ ಮೇಲ್ಗಡೆ ಸ್ವಲ್ಪನ ರವೆ ಉದುರಿಸೋಣ, ಯಾಕಂದರೆ ಗರಿ ಗರಿಯಾಗಿರುತ್ತೆ. ರವೆ ಎಲ್ಲ ಆಲ್ರೆಡಿ ರವೆ ನೆನ್ಕೊಂಡಿರ್ತೈತಲ್ಲ, ಗರಿ ಗರಿಯಾಗಿ ಬರೋಲ್ಲ, ಮೆತ್ತಗಿರುತ್ತೆ. ಈಗ ನಾವು ದೋಸೆ ಹಾಕ್ತೀವಲ್ಲ, ಆ ಟೈಮಲ್ಲಿ ಒಂದು 2ರಿಂದ 3 ಸ್ಪೂನಷ್ಟು ರವೆ ಉದುರಿಸೋಣ. ನೋಡಿ, ಒಂದು 2 ಸ್ಪೂನಷ್ಟು ನಾನು ಮೇಲ್ಗಡೆನೇ ರವೆ ಉದುರಿಸ್ತಾ ಇದ್ದೀನಿ, ಯಾಕಂದರೆ ಗರಿ ಗರಿಯಾಗಿ ಬಾಯಿ ಸಿಗುತ್ತೆ, ಚೆನ್ನಾಗಿರುತ್ತೆ. ಇದೇನು ನೆನ್ಕೊಳೋದೇ ಬೇಡ ಈ ರವೆ. ಈಗ ನಾನು ಆಲ್ರೆಡಿನ ದೋಸೆ ಹಂಚಿಟ್ಟಿದ್ದೀನಿ. ಹೇಗೆ ದೋಸೆ ಮಾಡೋದಂತ ನೋಡೋಣ ಬನ್ನಿ. ತವ ಇಟ್ಟಿದ್ದೀನಿ ಸ್ಟವ್ ಮೇಲೆ. ನೀವು ಎಣ್ಣೆನಾದರೂ ಹಚ್ಕೊಳ್ಳಿ, ಇಲ್ಲ ತುಪ್ಪನಾದರೂ ಹಚ್ಕೊಳ್ಳಿ. ನಾನು ತುಪ್ಪ ಆಲ್ರೆಡಿ ಹಾಕಿರೋದ್ರಿಂದ ಎಣ್ಣೆನೇ ಹಚ್ಚುತ್ತಾ ಇದ್ದೀನಿ. ಈ ಥರ ಎಲ್ಲ ಕಡೆಯೂ ಎಣ್ಣೆ ನೀಟಾಗಿ ಹಚ್ಕೊಂಡು ಬರಬೇಕು. ನೋಡಿ, ಎಣ್ಣೆ ಹಂಚು ಕಾದಿದೆ ಅಂದರೆ ಗೊತ್ತಾಗುತ್ತೆ. ನೋಡಿ, ಹಂಚು ಕಾದಿದೆ. ಈಗ ಇದನ್ನು ನಾನು ಒಂದು ಗ್ಲಾಸಲ್ಲಿ ಬಿಡ್ತಾ ಇದ್ದೀನಿ. ನೀವು ಸೌಟಲ್ಲಿ ಬಿಡೋದಾದ್ರೆ ಸೌಟಲ್ಲೇ ಬಿಟ್ಕೊಳ್ಳಿ, ಇಲ್ಲ ಥರ ಗ್ಲಾಸಲ್ಲಿ ಬಿಡೋದಾದ್ರೆ ತೆಳ್ಳಗೆ ಗ್ಲಾಸಲ್ಲೇ ಬಿಟ್ಕೊಳ್ಳಿ. ಸೌಟಲ್ಲಿ ಹಾಕಿದ್ರೆ ಎಲ್ಲ ಒಂದೇ ಕಡೆ ಆಗುತ್ತೆ, ಹಾಗಾಗಿ ನಾನು ಗ್ಲಾಸಲ್ಲೇ ಹಾಕ್ತಾಯಿದ್ದೀನಿ ನೋಡಿ ಈ ಥರನೇ. ಈಗ ಇದನ್ನು ಒಂದು 5 ನಿಮಿಷ ಬೇಯೋದಕ್ಕೆ ಬಿಡೋಣ. ಈ ಥರ ಒಂದು ಕ್ಯಾಪ್ ಕ್ಲೋಸ್ ಮಾಡಿ ಒಂದು 5 ನಿಮಿಷ ಬೇಯೋದಕ್ಕೆ ಬಿಡೋಣ. ಈಗ ಪ್ಲೇಟ್ ತೆಗೆದ್ಬಿಟ್ಟು ಬೆಂದಿದೆಯಲ್ಲ ದೋಸೆ ನೋಡೋಣ. ಬೆಂದಿರುತ್ತೆ ಇಷ್ಟೊತ್ತಿನಲ್ಲಿ. ನೋಡಿ, ದೋಸೆನೂ ಬೆಂದಿದೆ. ನಾನು ಒಂದಷ್ಟು ಸಿಂಪಲಾಗಿ ಎದ್ದಾಳುತ್ತೆ ಅಂದರೆ ಅಷ್ಟು ಈಸಿಯಾಗಿ ಎದ್ದಾಳುತ್ತೆ. ಈಗ ಎರಡು ಸೈಡು ಬೇಯಿಸೋಣ. ನೋಡಿ, ಇವಾಗ ಎರಡು ಸೈಡು ಬೆಂದಿದೆ. ಇದನ್ನು ನಾನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ, ಎಷ್ಟು ಈಸಿಯಾಗಿ ಎಷ್ಟು ಸಿಂಪಲಾಗಿ ಬೆಳಗ್ಗೆ ಎದ್ದಿದ ತಕ್ಷಣ 10ರಿಂದ 20 ನಿಮಿಷ ಸಾಕು ನೆಂದರೆ ಹಿಟ್ಟು. ಅಷ್ಟೊತ್ತಿಗೆ ನಾವು ರವೆ ದೋಸೆ ಹೇಗೆ ಮಾಡೋದು ಅಂತ ಎಷ್ಟು ತುಂಬ ಈಸಿಯಾಗಿ ರವೆ ದೋಸೆ ಮಾಡ್ಕೋಬೋದು. ನೀವು ಇದೇ ರೀತಿ ಒಮ್ಮೆ ಟ್ರೈ ಮಾಡ್ತೀರಲ್ವ, ಟ್ರೈ ಮಾಡಿ. ನಾನು ಮಾಡಿದಂಥ ದೋಸೆನೇ ಕಾಯಿ ಚಟ್ನಿ ಜೊತೆ ಸರ್ವ್ ಮಾಡ್ತೀನಿ. ನಾನು ಮಾಡಿದಂಥ ರವೆ ದೋಸೆ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.